ಆಸೆ ಮಾಡ್ಬಾರ್ದು ಅಪ್ಪಾರ. ಇನ್ನೊಂದ್ ದಿವಸ ಇನ್ನೊಂದ್ ದಿವಸ ಇನ್ನೊಂದ್ ದಿವಸ ಬಂಗಪ್ಪ ಬಂದ್ರೆ ಬಣ್ಣದ ದನ ತಾಟಿದ್ವಲ್ಲ ನಡಿ ಮಹೇಶಣ್ಣ ಹಂಗೆ ಅನ್ಬೇಕು. ಹೇಳು. ಹ್ಮ್ ಅಷ್ಟೇ ಬರ್ಬೇಕು. ಅದೇ ಅಣ್ಣಂತ ಫಸ್ಟ್ ದನ ತಾಂಡಿದ್ವಲ್ಲ, ಅಣ್ಣನ್ ನೋಡ್ಕೊಂಡು ಮುಂದ್ಕ್ ಹೋಗೋಣ ಅನ್ಬೇಕು. ಹೇಳು. ಇಲ್ಲ ನಂದೇನಿಲ್ಲ, ನಂದೇನಿಲ್ಲ. ನಾನು ಅವ್ರು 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 ಕೇಳ್ತಾ ನೀನ್ ಕೇಳ್ತಾ ಇಲ್ಲ. ಹೇಳು ಮತ್ತೆ, ಹೇಳು ಹೇಳು ಮತ್ತೆ.
ನಿಮ್ಮವರಣ್ಣ ಅಲ್ವಾ?
ಇಪ್ಪತ್ತೈದಾಗಿದ್ದು ಮಾತಾಡೋದು
ನಿಮ್ಮವ
ಅಣ್ಣ ಆದ ಅಣ್ಣ.
ಆದ್ವಾ?
ಹ್ಞೂ ನಲ್ವತ್ತೈದು ಸಾವಿರ.
ಎಷ್ಟಕ್ಕೆ? ನಲವತ್ತೈದು ಸಾವಿರ. ಕಟ್ಸೋ ವರಿಗಳು?
ಹೋರಿಗಳು
ವರಿಗಳು. ಇವು ನಿಮ್ಮವ?
ಅವು ಬೇರೆ ಅದಾವ.
ಬೇರೆಯವು. ನಿಮ್ದ್ಯಾವರು?
ಗೋವಿಂದಘಟ್ಟ ಬೆಳಗ್ಗೆ.
ಇವು ನಿಮ್ಮವ ಅಲ್ವಾ?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ತೊಂಬತ್ತೈದು ತೊಂಬತ್ತೈದು.
ಎಂಬತ್ತೈದು. ತೊಂಬತ್ತೈದು. ಅಲ್ಲೋ ನಾಲ್ಕಲ್ಲಾಗ್ಯವೆ. ಆರಂಭ ಮಾಡವ? ನಿಮ್ಮವರಣ್ಣ? ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ಎಪ್ಪತ್ತು.
ಅಡ್ರೆಸ್ ಅಂದ್ರೆ ಈ ಈ ಜಾಗದವು ಇಂಥವು ಅಂತ ತೋರಕ್ಕೆ.
ಕೋಟಿ ದುಡಿತೀನಿ ಅಂತ ಹೇಳಿದ ಅಣ್ಣ, ಕೋಟಿ ದುಡಿತೀನಿ ಅಂತ ಹೇಳಕತ್ತ ಅಣ್ಣ.
ಏನು ಹೇಳಿದ್ರ?
ಎಂಬತ್ತೈದು ಹೇಳ್ತೀವಿ ಅಣ್ಣ.
ಎಂಬತ್ತೈದು. ಕಡೆಲ್ಲ?
ಹ್ಞೂ, ಕಡಲ್.
ಯಾವೂರು?
ಕುಣಿಗಲ್.
ಕುಣಿಗಲ್. ನಿಮ್ಮ ಹೆಸರು?
ತಿಮ್ಮಪ್ಪ ಅಂತ.
ನಿಮ್ಮಪ್ಪ. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
ತೊಂಬತ್ತೈದು ಹೇಳ್ತೀವಿ.
ತೊಂಬತ್ತೈದು. ಅವು ನಿಮ್ಮವ?
ಹಾಂ, ನಮ್ಮ ನಮ್ಮ
ನಿಮ್ಮವ? ನಾಗಮಂಗಲ. ಏನು ಹೇಳಿದ್ರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಹೇಳ್ತಾವ್ರೆ ನಾಗಮಂಗಲದವರು. ಅಣ್ಣ ನಿಮ್ಮವ್ವ ಏನು ಹೇಳಿದ್ರ?
ಹಾಂ, ನಮ್ಮವು ಅವಕ್ಕೆ ಎಂಬತ್ತೆರಡು.
ಎಂಬತ್ತೆರಡು ಹೇಳಿದ್ರ. ಯಾವೂರು?
ನಾವು ನೆರಿಗೆಹಳ್ಳಿ.
ನರಿಗೆಹಳ್ಳಿ. ನಾನು ನಿಮ್ಮವ್ವ ಏನು ಹೇಳ್ತಿದ್ರ?
ಹಾಂ, ಯಾವ ಇವು ಒಂದು ಮೂವತ್ತು.
ಇವ ಒಂದು ಮೂವತ್ತು.
ಹಾಂ,
ಎರಡಲ್ಲ?
ಎರಡಲ್ಲ.
ಯಾವೂರು?
ನಾಗಮಂಗಲ.
ನಾಗಮಂಗಲ. ಇವು ನಿಮ್ಮವ?
ಅವು ಅವು ನಮ್ಮ ಅವು ಅವರು.
ನಿಮ್ಮವ ಏನು ಹೇಳಿದ್ರ? ಎಂಬತ್ತು ಸಾವಿರ. ಇದು ನಾಗಮಂಗ್ಲನಾ?
ಹಾಂ, ಅವು ನಮ್ಮವ.
ಅವು ನಿಮ್ಮವ? ಅವಕ್ಕೇನು ಹೇಳಿದ್ರ?
ಅವು ಒಂದು ಮೂವತ್ತೈದು.
ಒಂದು ಮೂವತ್ತೈದು.
ಈಗ
ನಿಮ್ಮ ಹೆಸರು?
ರವಿ.
ರವಿ ಅಂತ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಹಾಂ, ನಾವು ಘಾಟಿ ಹೋಯ್ತೀವಿ, ಸಿದ್ಧಗಂಜೆ ಹೋಯ್ತೀವಿ, ಬೋಕುಂಬೇಟ ಹೋಯ್ತೀವಿ, ಎಲ್ಲ ಜಾತ್ರೆಗೂ ಹೋಯ್ತೀವಿ.
ಯಾವ್ಯಾವ ಸಂತೆಗೆ ಹೋಗ್ತೀರಾ? ಹಾಂ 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 ಆರಾಮ ಮಾಡವ?
ಆರಂಭ ಮಾಡೋದು.
ಸಾಕಿರೋದು ವ್ಯಾಪಾರನ?
ಹಾಂ ಸ ನಾವು ತರ್ತಾ ಇರ್ತೀವಿ, ಮನೇಲೂ ಸಾಕ್ತೀವಿ.
ಸಾಕಿ ಹಾಂ ಹಾಂ
ಹ್ಞೂ.
ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಎಂಟು ಒಂದು ಸೊನ್ನೆ ಐದು ಒಂದು ಎಂಟು ಆರು ಒಂಬತ್ತು ಐದು ನಾಲ್ಕು.
ಎಂಟು ಒಂದು ಸೊನ್ನೆ ಐದು ಒಂದು ಎಂಟು ಆರು ಒಂಬತ್ತು ಐದು ನಾಲ್ಕು.
ಹ್ಞೂ.
ಎತ್ತ ನಟ್ಟಿ ಬಟ್ಟು ಏನು ಮಾಡಿ ಎತ್ತ.
ಅಣ್ಣ ಯಾರವಣ್ಣ?
ನಮ್ಮವೇ.
ಏನು ಹೇಳಿದ್ರ?
ಎಪ್ಪತ್ತೈದು.
ಎಪ್ಪತ್ತೈದು. ಯಾವೂರು?
ನಮ್ಮದು ಮಾಗಡಿ.
ಮಾಗಡಿ. ಕಟ್ಸೋವರಿಗಳು?
ಹಾಂ, ಒಂದು ಒಂದು ಓರಿ ಒಂದು ಕಡಸು.
ಒಂದು ವಾರಿ ಒಂದು ಕಟ್ಸು. ಇವ್ಯಾರವು?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ ತೊಂಬತ್ತೈದು.
ತೊಂಬತ್ತೈದು. ಇವು ಇವು ಇವಕ್ಕೆ ಒಂದು ಐದು.
ಅವು ನಮ್ಮವೇ. ಅವಕ್ಕೆ ಒಂದು ಐದು.
ಅಣ್ಣ ನಿಮ್ಮವ ಏನು ಹೇಳಿದ್ರ? ಒಂದು ಎಪ್ಪತ್ತು.
ಎಂಬತ್ತು ಹೇಳ್ತಿದ್ರು, ಎಂಬತ್ತ
ಯಜಮಾನ ಏನು ಹೇಳಿದ್ರ?
ಒಂದು ನಲವತ್ತೈದು.
ಒಂದು ನಲವತ್ತು.
ನಲವತ್ತೈದು.
ನಲವತ್ತೈದು.
ನೀನ್ ಹೇಳಿದ್ರೆ ತೊಂಬತ್ತೊಂಬತ್ತೈದ? ಅವ್ರಿಗೆ ತೊಂಬತ್ತೊಂಬತ್ತು ಹೇಳ್ದಂತೆ.
ಆದ್ವಾ ರಾಜ ಆದ್ಮ ಇವು.
ಏ ಒಂದು ನಲವತ್ತು ವ್ಯಾಪಾರ.
ನಿಮ್ಮವ ಏನು ಹೇಳಿದ್ರ?
ಹ್ಮ್, ನಮ್ಮ ಕೊಟ್ಟೆ ಒಂದು ನಲವತ್ತು.
ಒಂದು ನಲವತ್ತು. ಇವು ನಿಮ್ಮವ ಏನು ಹೇಳಿದ್ರ?
ಒಂದು ನಲವತ್ತೈದು.
ಒಂದು ನಲವತ್ತೈದು. ಯಾವೂರು?
ನಾವು ದೊಡ್ಡನಹಳ್ಳಿ.
ದೊಡ್ಡನಹಳ್ಳಿ. ಒಂದು ನಲವತ್ತೈದು ಹೇಳ್ತಿದ್ರ. ನಿಮ್ಮ ಹೆಸರು?
ರಾಜು.
ರಾಜು. ಇವು ನಿಮ್ಮವ?
ಹ್ಞೂ, ಅವು ನಮ್ಮ ಸ್ವಾಮಿ.
ಏ ಇವಕ್ಕೇನು ಹೇಳಿದ್ರ?
ಅದು ವ್ಯಾಪಾರ ಒಂದು ಹತ್ತು.
ಎಷ್ಟಕ್ಕೆ? ಒಂದು ಹತ್ತಕ್ಕಾಗೋಗ್ಯವೆ.
ಹ್ಞೂ, ಎದ್ದು ದಪ್ಪ ಆಗ್ಬಿಡ್ತವೆ. ಇದು ವ್ಯಾಪಾರ ದುಡ್ಡು ನಾವು ಅಂತಾವೆ.
ನಿಮ್ಮವ
ಹ್ಞೂ ಅಣ್ಣ, ಒಂದು ಅರವತ್ತೈದು,
ಏನು ಹೇಳಿದ್ರ? ಒಂದು ಅರವತ್ತೈದು. ಇವಕ್ಕೆ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು.
ಯಾವೂರು?
ಇಲ್ಲ ಪಕ್ಕ ಚನ್ನಹಳ್ಳಿ.
ಚೆನ್ನಹಳ್ಳಿ.
ಚಂದನಹಳ್ಳಿ.
ಚಂದನಹಳ್ಳಿ.
ಹ್ಞೂ, ತೊಂದರೆ ಐತೆ.
ಹಿಂಗೆ ಬಿಡ್ಲಾ ಸಂಜೆ ಕೆಳಕ್ಕೆ.
ಇಲ್ಲ, ಹಂಗೆ ಮಾಡಿ ಮ್ಯಾಕೆ ಸರಿ ತರ.
ಇವ್ಯಾರವು?
ಹಿಂಗ ಹಿಂಗೆಲ್ಲ ಹಿಂಗ್ ಹೊಡ್ಕೊಂಡು ಹೋಗ್ತೀನಿ ನೀನ್ ನಮ್ ನಿಮ್ ತಕ್ಕೆ ನಿಮ್ಗೆ ಹೇಳ ನಾವ್ ಬರ್ಬೇಕು, ಹಿಂಗೆಲ್ಲ ಹಿಂಗ್ ಹೊಡ್ಕೊಂಡು ಹೋಗ್ತೀನಿ.
ಓ ಓಡ ಓಡ ಹೊಡ್ಕೊಂಬಗ್ರಿ ಜಲ್ ಜಲ್ದು.
ಹಾಂ, ಆಯ್ತಾಯ್ತು.
ಕೊಟ್ಬಿಡು ಅಂತಿದ್ದೆ ಒರಿಯ ನನ್ನ ಕೊಟ್ಬಿಡಯೋ ಕೊಟ್ಬಿಡಯ ಅಂತಿದ್ದೆ. ನೋಡಿ ಬಾ ಈಗ ತಗೊಡು.
ಏಯ್
ಎಲ್ಲ ಭಾಳ ಹುಯ್ಯವು.
ನಿಂದು ಅಂತಾರ ಕಾಲ್ ಮರ ತಡ್ಕೊಳಲ್ಲ ನಿಂದೇಳು.
ಇದು ನಿಮ್ಮವ ಏನು ಹೇಳಿದ್ರ?
ಹ್ಞೂ ತೊಂಬತ್ತೈದು.
ತೊಂಬತ್ತೈದು ಹೇಳಿದ್ರ. ಹೋರಿಗಳು ಯಾವೂರು?
ಹ್ಞೂ ಅರ್ಧ ಹೊಸಳ್ಳಿ.
ಅರ್ಧ ಹೊಸಳ್ಳಿ.
ಹ್ಞೂ
ಇವು ನಿಮ್ಮವ?
ಹಾಂ, ಮೂರು ಜೊತೆ.
ಹ್ಞೂ, ಇದಕ್ಕೇನು ಹೇಳಿದ್ರ?
ಅವು ತೊಂಬತ್ತೈದು,
ಇವು ತೊಂಬತ್ತೈದು. ಇವ ಒಂದು ಇಪ್ಪತ್ತು.
ಅವು ಒಂದು ಇಪ್ಪತ್ತು.
ಕಡೆ ಇಲ್ಲ ಅವು?
ಹಾಂ, ಕಡೆ.
ಕಡೆ ಇವು
ಇವು ಎರಡೆರಡಲ್ಲು, ಅವು ಎರಡಲ್ಲು.
ಎರಡಲ್ಲಾಗತ್ತೆ ಅದು, ಎರಡಲ್ಲು.
ಹ್ಞೂ
ನಿಮ್ಮ ಹೆಸರು?
ಗೋಪಾಲ್ ಕೃಷ್ಣ.
ಗೋಪಾಲ್ ಕೃಷ್ಣ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಸಂತೆ, ಎಲ್ಲ ಜಾತ್ರೆನೂ.
ಹಾಂ ಹಾಂ ಹ್ಞೂ ಇದಾದ್ಮೇಲೆ ಯಾವ ಜಾತ್ರೆ?
ಹ್ಞೂ ಯಾವುದು? ಚನ್ನಪಟ್ಟಣ, ಯಡೂರು,
ಯಡಿಯೂರು. ಹಾಂ ಹಾಂ
ಈಗ ಮಾಗಡಿ.
ಮಾಗಡಿ.
ಹ್ಞೂ.
ಹಾಂ.